ಈ ರೆಸಿಪಿಗೆ ನನ್ನ ಹಸ್ಬೆಂಡ್ ಫಿದಾ ಆಗೋದ್ರು ಅಂದ್ರೂ ತಪ್ಪಿಲ್ಲ, ಏಕೆಂದರೆ ಅವರು ತುಂಬ ಚೆನ್ನಾಗಿದೆ ಅಂತ ಪದೇ ಪದೇ ಹೇಳ್ತಾಯಿದ್ರು. ನಾನು ಪದೇ ಪದೇ ಕೇಳ್ತಾನೆ ಇದ್ದೆ, ಅದಕ್ಕೆ ಅವರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ದಿನ ಚಪಾತಿ ತಿಂದು ತಿಂದು ಬೋರ್ ಆಗಿದ್ದರೆ, ಇಲ್ಲ ಏನಾದ್ರು ಅದಕ್ಕೆ ಅದಕ್ಕೆ ಜೊತೆ ಏನಾದ್ರು ಮಾಡೋದಕ್ಕೂ ಟೆನ್ಷನ್ ಆಗಿದ್ದರೆ ಈ ಥರ ಒಮ್ಮೆ ಮಾಡಿ. ಮತ್ತು ಡಯಟ್ ಮಾಡೋರ್ಗೂ ಅಷ್ಟೇ, ಹೊರಗಡೆ ಪಿಜ್ಜಾ ಬರ್ಗರ್ ತಿನ್ನೋದು ತಿನ್ನೋದು ಹೇಗೆ, ಡಯಟ್ನ ಒಂದಿನ ಸ್ಕಿಪ್ ಮಾಡಬೇಕಾಗುತ್ತೆ ಅನ್ನೋ ಅಂಥ ಫೀಲ್ ಏನಾದ್ರು ಇದ್ದರೆ ಈ ಥರ ಮನೇಲಿ ಒಮ್ಮೆ ಪಕ್ಕ ಟ್ರೈ ಮಾಡಿ. ಬರ್ಗರ್ ಫೀಲ್ ಕೊಡುತ್ತೆ, ಪಕ್ಕ ಹೇಳ್ತೀನಿ, ಬರ್ಗರ್ ಫೀಲ್ ಕೊಡುತ್ತೆ. Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಒಮ್ಮೆ ಟ್ರೈ ಮಾಡ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. ಹಾಗೆ ಈ ರೆಸಿಪಿ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಗೈಸ್. ಹಾಗೆಯೇ ನನಗೆ ಹೇಳಿರೋದು ನಾನು ಯಾವ ಥರ ಚೇಂಜ್ ಮಾಡ್ಕೋಬೇಕು ಅಂತ ಏನಾದ್ರು ನಿಮ್ಗೆ ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ ಗೈಸ್. ನೋಡ್ತಾ ಇರ್ಬೋದು, ಈ ಥರ ಪಕ್ಕ ಇದು ಬರ್ಗರ್ ಫೀಲ್ ಕೊಡುತ್ತೆ. ಒಮ್ಮೆ ನಿಮ್ಮ ಮನೇಲಿ ನೀವು ಟ್ರೈ ಮಾಡಲೇಬೇಕು ಗೈಸ್, ಮಾಡಿ ನೋಡಿ. ಮತ್ತು ನಿಮ್ಮ ಮನೇಲಿರೋರೆಲ್ಲರೂ ಫಿದಾ ಆಗೋದಂತೂ ಪಕ್ಕ ಈ ರೆಸಿಪಿಗೆ, ಓಕೆನಾ? ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಾಗಿ ಸ್ವೀಟ್ ಪೊಟೊಟೊನ ಬೇಯಿಸ್ಕೋಬೇಕು. ಗೆಣಸು ಗೆಣಸನ್ನ ಬೇಯಿಸಿ ಅದನ್ನು ಸಿಪ್ಪೆ ರಿಮೂವ್ ಮಾಡಿ ಇಟ್ಕೊಳ್ಳಿ. ಈ ಥರ ಆಲೂಗೆಡ್ಡೆ ಹೆಂಗೆ ಮ್ಯಾಶ್ ಮಾಡ್ತೀರಾ ಆ ಥರ ಮ್ಯಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ನಂತರ ಚಾಟ್ ಮಸಾಲ ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸು ಮತ್ತು ಜೀರಿಗೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್. ಇದು ನಾನು ವಿಡಿಯೋ ಮಾಡಲ್ಲ ಅಂದ್ಕೊಂಡಿದ್ದೆ, ಹಾಗಾಗಿ ನಾನು ಸ್ವೀಟ್ ಪೊಟೊಟೊ ಬೇಯಿಸಿರೋದನ್ನೇ ಹಾಕಿಲ್ಲ, ಕ್ಲಿಪ್ಪಿಂಗ್ನ ಹಾಕಿ ಹಾಕಿಲ್ಲ ಅಷ್ಟೇ. ಮತ್ತು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಇವಾಗ ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆ ನಂತರ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿ ಕೂಡ ಚೆನ್ನಾಗಿ ಬಾಡಿಸಿ ಈರುಳ್ಳಿ ಕೆಂಪಾಗೋ ತನಕ ಬಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಈರುಳ್ಳಿನೂ ಕೂಡ. ನಂತರ ಇದಕ್ಕೂ ಅಷ್ಟೇ ಸ್ವಲ್ಪ ಕಾ ಜೀರಿಗೆ ಪೌಡರ್ ಮತ್ತು ಮೆಣಸಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಸಿಹಿ ಗೆಣಸು ಕೂಡ ಹಾಕಿ ಇಟ್ಕೊಂಡಿರ್ತೀರ ನೀವು ಇದನ್ನು ಪೊಟೊಟೊ ಮ್ಯಾಶ್ ಅದನ್ನು ಕೂಡ, ಅದಕ್ಕೆ ನೀವು ನೋಡ್ಬಿಟ್ಟು ಹಾಕ್ಕೋಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಈ ಥರ ಏನಾದ್ರು ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಓಕೆನಾ? ಬೇಯಿಸ್ಬೇಕಾದ್ರೆ ಒಂದೊಂದು ಸರಿ ಬೆಂದಿರಲ್ಲ ಗೆಣಸು, ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಏನಾಗಲ್ಲ. ನಾನು ನೀರು ಹಾಕಿಲ್ಲ, ನಿಮ್ಗೇನಾದ್ರು ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಬೇಯಿಸಿಟ್ಕೊಳ್ಳಿ. ಈ ಥರ ಹಿಂಗೆ ಎಳೆದಾಗ ಅದು ಈ ಥರ ಬರಬೇಕು, ಓಕೆನಾ ಗೈಸ್? ಇದನ್ನು ಒಂದು ಕಡೆ ಮತ್ತು ಚಪಾತಿ, ನೀವು ಮಾಮೂಲಿ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರ, ಗೋಧಿ ಹಿಟ್ಟು ಉಪ್ಪು ನೀರು ಹಾಕಿ, ಅದೇ ಥರ ನಾನು ಗ ಕಲಸಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಚಪಾತಿ ಉಬ್ಬಿ ಬಂದಿತ್ತು, ಅದಕ್ಕೋಸ್ಕರ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಮತ್ತು ನಮ್ಮ ಏರಿಯಾದಲ್ಲಿ ಒಂದು ಸ್ಕೂಲಲ್ಲಿ ಈ ಥರ ಪ್ರೋಗ್ರಾಮ್ ನಡೀತಾ ಇತ್ತು. ಅಲ್ಲಿಗೆ ಸ್ವಲ್ಪ ಇವನ್ನ ಕರ್ಕೊಂಡು ಹೋಗಿದ್ದೆ. ಅದನ್ನು ಸ್ವಲ್ಪ ಇಲ್ಲಿ ವೀಡಿಯೋ ಮಾಡ್ಕೊಂಡಿರೋದನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಧನ್ಯವಾದಗಳು ಸರ್. ಮುಂದಿನ ಬಹುಮಾನಗಳನ್ನ ಶಾಲಾ ಕಾರ್ಯದರ್ಶಿಯವರಾದ ಶ್ರೀಮತಿ ಪ್ರಕಾಶ್ ಪೂಜಾರಿಯವರು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೇ ಅದನ್ನು ಡಿಪ್ ಮಾಡೋದಕ್ಕೆ ಅಂತ ಬೀಟ್ರೋಟ್ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೀಟ್ರೋಟು ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಬೀಟ್ರೋಟ್, ಇದು ಬೇಯಿಸಿಟ್ಟಿರೋ ಬೀಟ್ರೋಟು, ಬೆಳ್ಳುಳ್ಳಿ, ಕಡಲೆ ಬೀಜ ಮತ್ತು ಮೆಣಸು ಮತ್ತು ಜೀರಿಗೆ ಪೌಡರ್ ಹಾಕಿ ಇದನ್ನು ರುಬ್ಬಿ ಇಟ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇಟ್ಕೊಂಡು ಒಂದು ಚಪಾತಿ ತಗೊಂಡು ಅದಕ್ಕೆ ಟೊಮೊಟೊ ಕೆಚಪ್ ಹಾಕ್ಕೊಳ್ಳಿ ಅರ್ಧಕ್ಕೆ. ನಂತರ ಅದಕ್ಕೆ ಪನ್ನೀರು, ನಿಮ್ಗೆ ಎಷ್ಟು ಬೇಕಷ್ಟು ಪನ್ನೀರು ಹಾಕ್ಕೊಳ್ಳಿ. ಯಾಕಂದರೆ ಒಬ್ಬರು ಪನ್ನೀರು ಜಾಸ್ತಿ ತಿಂತಾರೆ, ಒಬ್ಬರು ಚ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ. ಮತ್ತು ನಾವೇನು ಪಲ್ಯ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನ್ನ ನಮಗೆ ಸಾಕು ಅಂತ ಅನ್ನಿಸ್ತು. ಇದು ದಪ್ಪ ಆದರೂ ಮಾಡ್ಕೋಬೋದು ಆ ಥರ. ಈ ಪಲ್ಯನೇ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ರೌಂಡ್ ಶೇಪ್ ಬರ್ಗರಲ್ಲಿ ಹಾಕ್ತಾರಲ್ಲ ಆ ಥರ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಸೂಜಿ ರವೆ ಬರುತ್ತಲ್ಲ ಅದನ್ನು ಡಿಪ್ ಮಾಡಿಬಿಟ್ಟು ಅದನ್ನೇ ಎಣ್ಣೆಲಿ ಹಾಕಿ ಅದನ್ನು ಬ್ರೆಡ್ಡಲ್ಲಿ ಹಾಕಿ ತಿಂದರೆ ಸೇಮ್ ಬರ್ಗರ್ ಥರನೇ ಆಗಿರುತ್ತೆ. ನಂತರ ಅದ್ರ ಮೇಲೂ ಅಷ್ಟೇ ಒಂದು ಸ್ವಲ್ಪ ಪನ್ನೀರ್ ಹಾಕಿ ಈ ಥರ ಹಾಫ್ ಮಡ್ಚೋದು. ಓಕೆನಾ ಗೈಸ್, ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ನೋ ಈಗ ನೋಡ್ತಾ ಇದ್ರೂ ಇನ್ನೊಂದು ತಿನ್ನಬೇಕು ಅಂತ ಅನ್ನಿಸ್ತಿದೆ ನನಗೆ, ಅಷ್ಟು ರುಚಿಯಾಗಿ ಬಂದಿತ್ತು ಗೈಸ್. ಪ್ರಾಮಿಸ್, ಇದನ್ನು ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಆಮೇಲೆ ತವ ತವ ಇಟ್ಕೊಂಡು ಅದು ತವ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಫಸ್ಟು ಚಪಾತಿ ಬೇಯಿಸ್ತೀರಲ್ಲ ಆವಾಗ ಆಯಲ್ ಹಾಕಿ ಬೇಯಿಸಬೇಡಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ನೀವು ಯಾವುದು ಆಯಲ್ ಯೂಸ್ ಮಾಡ್ತೀರಾ ಆಯಲ್ ಹಾಕ್ಬಿಟ್ಟು ಈ ಥರ ಇಟ್ಬಿಟ್ಟು ಬೇಯಿಸೋದು ಗೈಸ್. ಏನು ಏನು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ಆ ಥರ ಎರಡು ಸೈಡ್ ಅಷ್ಟೇ ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಬೇಯಿಸಿದ್ರೆ ರೆಡಿ ಆಗುತ್ತೆ ನಮ್ಮದು ಬರ್ಗರು. ಏನೇ ಹೆಸರು ಏನು ಕೊಡ್ತೀರಾ ನೋಡೋಣ. ಈ ಥರ ಚೆನ್ನಾಗಿರುತ್ತೆ. ನಮ್ಮ ಮನೆಯವರಂತೂ ಎಷ್ಟು ಮೂರೇನೋ ತಿಂದೇ ಬಿಟ್ಟರು ಅವರು. ಮಾಡ್ತಾ ಇರಬೇಕಾದ್ರೇ ಅವ್ರಿಗೆ ನೋಡ್ತಾ ಇದ್ರೇ ತಿನ್ನಬೇಕಂತ ಅನ್ನಿಸ್ತಿತ್ತಂತೆ, ಅದಕ್ಕೆ ಅವರು ತಿನ್ಕೊಂಡ್ರು. ನೀವು ಅಷ್ಟೇ ಮಾಡಿ ಗೈಸ್, ನಿಮ್ಮ ಮನೇಲಿರೋರು ಫಿದಾ ಆಗೋದಂತೂ ಪಕ್ಕ. ರುಚಿ ಮಾತ್ರ ಅಷ್ಟು ಚೆನ್ನಾಗಿ ಬರುತ್ತೆ.
ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇವಾಗ ಬರೀ ಇನ್ನೂರ ಇಪ್ ಮೂವತ್ತರಲ್ಲೇ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಗೈಸ್, ಪ್ಲೀಸ್. ಈ ಥರ ನಾನು ಎರಡು ಬೇಯಿಸಿಟ್ಕೊಂಡೆ. ಇಲ್ಲಿ ಈ ಥರ ನಾನು ಚೆನ್ನಾಗಿ ಬೇಯಿಸಿ ರೋ ಅದು ರೋಸ್ಟ್ ಆಯ್ತಾ ಇದ್ದರೆ ಚೆನ್ನಾಗಿ ರುಚಿ ಕೊಡುತ್ತೆ ಗೈಸ್, ಅಷ್ಟೇ. ಮತ್ತು ಇನ್ನೊಂದನ್ನು ಅದೇ ಥರ ನಾನು ಬೇಯಿಸ್ತಾ ಇದ್ದೀನಿ. ಫಸ್ಟು ನೀವು ಚಪಾತಿ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೀನಿ, ಆಯಲ್ ಹಾಕಿ ಬೇಯ್ಸೋಕೆ ಹೋಗ್ಬೇಡಿ, ಬರದೆ ಹಂಗೇ ಬೇಯಿಸ್ಕೊಳ್ಳಿ. ಡಯಟ್ ಮಾಡ್ಬೇಕಾದ್ರೆ ಬೇಯಿಸ್ಕೊಂಡು ತಿಂತಾರಲ್ಲ, ಆಯಲ್ ನೋ ಆಯಲ್ ಚಪಾತಿ, ಆ ಥರ ಬೇಯಿಸ್ಕೊಳ್ಳಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಬೇಯಿಸ್ಕೊಳ್ಳೋದಷ್ಟೇ. ಆಮೇಲೆ ಬಿಸಿ ಬಿಸಿಲಿ ತಿನ್ನಿ ಗೈಸ್, ಸೂಪರಾಗಿರುತ್ತೆ. ಆರೋದ್ಮೇಲೆ ಮಾಮೂಲಿ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಬಿಸಿಲು ತಿಂದಾಗ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಡಿಪ್ ಮಾಡೋದಕ್ಕೆ ಅಂತ ಬೀಟ್ರೂಟ್ದು ಚಟ್ನಿ ಮಾಡಿದ್ದೆ. Thank you so much ನನ್ನ ವೀಡಿಯೋ ನೋಡೋದಕ್ಕೆ. ಒಮ್ಮೆ ಟ್ರೈ ಮಾಡಿ.